Mulbagal taluk N.Vaddahalli tomato ಮಾರ್ಕೆಟಿನ TVS ಮಂಡಿ ಮಾಲೀಕರು ಹಾಗೂ ಮಾರ್ಕೆಟ್ ಸಂಘದ ಅಧ್ಯಕ್ಷರಾದ TVS ವೆಂಕಟರಮಣ್ಣವರ 11ನೇ ದಿನ ಪುಣ್ಯತಿಥಿಯನ್ನು ಇವತ್ತು ಕಾರ್ಯಕ್ರಮಕ್ಕೆ ಅವರ ಆತ್ಮಶಾಂತಿ ಕೋರಲು ಎಲ್ಲ ಮಂಡಿ ಮಾಲೀಕರು, ರೈತ ಬಾಂಧವರು ಮತ್ತು ನಮ್ಮ ನಾಯಕರು, ಎಲ್ಲ ಸಾರ್ವಜನಿಕರು ಎಲ್ಲೋ ಬಂದು ಇವತ್ತು ಪುಣ್ಯತಿಥಿಯನ್ನು ಪೂಜೆ ಕಾರ್ಯಕ್ರಮಕ್ಕೆ ಎಲ್ಲರೂ ಬಂದು ಅವರ ಆತ್ಮಶಾಂತಿ ಕೋರೋಕ್ಕೆ ಎಲ್ಲರೂ ಬಂದಿದ್ದಾರೆ. ಏನಂದರೆ ಅವರ ಆತ್ಮಶಾಂತಿ ಸಿಗಲಿ, ಅದೇ ರೀತಿ ಅವ್ರ ಕುಟುಂಬಕ್ಕೆ ಒಂದು ದುಃಖವನ್ನು ತೀರಿಸ್ಕೊಳ್ಳುವಂಥ ಒಂದು ಧೈರ್ಯ ಕೊಡಲಿ, ಆ ದೇವರ ಆಶೀರ್ವಾದ ಇರಲಿ ಅಂತೇಳಿ ಒಂದು ಮಾತಾಡೋಕ್ಕೆ ಇಷ್ಟಪಡ್ತೀನಿ. ಅದೇ ರೀತಿ ನಮ್ಮ TVS ವೆಂಕಟರಮಣ್ಣವರು ನಮ್ಮ ಮಾರ್ಕೆಟ್ನಲ್ಲಿ ಒಳ್ಳೆಯ ಒಂದು ರೈತರ ಜೊತೆ ಆಗಲಿ, ವ್ಯಾಪಾರ ಜೊತೆ ಆಗಲಿ, ಮಂಡಿ ಮಾಲೀಕರ ಜೊತೆ ಆಗಲಿ, ಎಲ್ಲರ ಜೊತೆಯಲ್ಲಿ ಒಂದು ಅಣ್ಣ ತಮ್ಮಂದರಾಗಿ ಯಾವುದೇ ಒಂದು ಕಾರ್ಯಕ್ರಮಗಳಾದರೂ ಸಹ ಜೊತೆಯಲ್ಲಿದ್ದು ನಾನಿದ್ದು ಅಂತಂತೂ ಎಲ್ಲ ಒಂದು ಅಧ್ಯಕ್ಷ ಸ್ಥಾನವನ್ನು ಕೊಟ್ಟು ನಾವು ಅಧ್ಯಕ್ಷ ಸ್ಥಾನದಲ್ಲಿ ಇಟ್ಕೊಂಡು ಒಳ್ಳೆ ಒಳ್ಳೆ ಒಂದು ಕೆಲಸಗಳು ನಮಗೆಲ್ಲರಿಗೂ ಹಿರಿಯರು ಅವರ ಮಾಡಿರೋ ಸೇವೆಗಳು ಇವತ್ತು ಅದೇ ಹೇಳೋದು, ಒಂದು ಒಬ್ಬ ಮನುಷ್ಯ ಮಾಡೋ ಒಂದು ಸೇವೆ, ಒಂದು ಕೆಲಸ ಇವತ್ತು ಗೊತ್ತಾಗುತ್ತೆ ಅಂತ ಹೇಳ್ತಾರೆ. ಇವತ್ತು ನಮ್ಗೆ ಆ ಮಾರ್ಕೆಟ್ ಬೇಕಾದ್ರೆ ಆಗ್ಬೇಕಂದ್ರೂ ಅವರ ಶ್ರಮ ಜಾಸ್ತಿ ಇದೆ. ಇವತ್ತು ವಡ್ಡಹಳ್ಳಿ ಮಾರ್ಕೆಟು, ಇವತ್ತು ಅಲ್ಲಿ ಒಂದು ಲೇಔಟ್ ಆಗಲಿ, ಒಂದು ಮಾರ್ಕೆಟ್ ಆಗಲಿ, ರೈತರಿಗೆ ಒಳ್ಳೆ ಇದಾಗಲಿ ಅಂತಂದ್ರೆ ಅವ್ರ ಶ್ರಮ ನಮ್ಗೆ ಜಾಸ್ತಿ ಇದೆ. ಅದೇ ರೀತಿ ನಮ್ಮ ಮಂಡಿ ಮಾಲೀಕರು ಸಹ ಜೊತೆಯಲ್ಲಿ ಕರ್ಕೊಂಡು ಯಾವುದೇ ಒಂದು ಕೆಲಸಗಳಾಗ್ಲಿನೂ ಒಳ್ಳೆ ಒಳ್ಳೆ ಕೆಲಸಗಳು ಮಾಡಿ ಮಾರ್ಕೆಟನ್ನು ಇಂಪ್ರೂವ್ಮೆಂಟ್ ಮಾಡಿದ್ದಾರೆ. ಒಂದು ಮಾರ್ಕೆಟನ್ನು ಇಂಪ್ರೂವ್ಮೆಂಟ್ ಮಾಡಿ ಇವತ್ತು ರೈತರಿಗೆ ಒಳ್ಳೆ ಒಂದು ಜಾಗವನ್ನು ನಿರ್ಮಿಸಿ ಇವತ್ತು ಮಾರ್ಕೆಟ್ ಎಲ್ಲ ಕಡೆನೂ ಇವತ್ತು ವಡ್ಡಹಳ್ಳಿ ಮಾರ್ಕೆಟ್ ಅಂತ ಹೇಳಿದ್ರೆ ಒಂದು ಅವ್ರಿಗೆ ಒಂದು ಶ್ರಮ ಜಾಸ್ತಿ ಇತ್ತು. ಎಂದು ವಡ್ಡಹಳ್ಳಿ ಮಾರ್ಕೆಟ್ ದೊಡ್ಡದಾಗಿ ಮಾಡಿ ಒಂದು ರೈತರಿಗೆ ಒಳ್ಳೇದಾಗಬೇಕು, ರೈತರಿಗೆ ಒಳ್ಳೆ ಒಂದು ಒಂದು ಇದು ಬರುವಂತ ಮಾಡಬೇಕು ಅಂತೇಳಿ ಅವ್ರಿಗೆ ಒಂದು ಶ್ರಮ ಇತ್ತು. ಆ ಶ್ರಮೆಯಲ್ಲಿ ಇವತ್ತು ಅವ್ರು ಮಾಡೋ ಅವರ ಮಾರ್ಗಸೂಚಿಯಲ್ಲಿ ನಾವೆಲ್ಲರೂ ಮಂಡಿ ಮಾಲೀಕರು, ರೈತರು ಮತ್ತು ಎಲ್ಲರೂ ಅವ್ರ ಜೊತೆಯಲ್ಲಿದ್ದು ಅವರು ಮಾಡಿರುವಂಥ ಕೆಲಸಗಳಿಗೆ ನಮಗೆ ಇವತ್ತು ಇದು ಮಾಡ್ತೀವಿ. ಅವ್ರನ್ನ ನಮ್ಮನ್ನು ಬಿಟ್ಟು ಹೋಗೋದಕ್ಕೆ ನಮ್ಗಂತ ಹೇಳೋಕೆ ಅಷ್ಟೊಂದು ದುಃಖ ಆಗ್ತದೆ. ಇವತ್ತು ಕೂಡ ಅವರು ಇದೇ ಒಂದು ಮಾರ್ಕೆಟ್ ಒಂದು ಇದರ ರಾಜಕೀಯದಲ್ಲಿ ಒಳ್ಳೆಯ ಹೆಸರು ತಗೊಂಡಿದ್ದಾರೆ. ರಾಜಕೀಯದಲ್ಲಿ ಕೂಡ ಒಳ್ಳೆಯ ಒಂದು ಹೆಸರು, ಒಳ್ಳೆಯ ಹೆಸರು ಬಂದು ಎಲ್ಲರ ಜನ ಜೊತೆಯಲ್ಲಿ, ಸಾರ್ವಜನಿಕರು ಎಲ್ಲರ ಜೊತೆಯಲ್ಲೂ ಸಮ್ಮುಖದಲ್ಲಿ ಅವರು ಇರ್ತಾ ಇದ್ರು. ಒಳ್ಳೆಯ ಒಂದು ಹೆಸರಿದೆ. ಅವರ ಹೆಸರಿಗೆ ಇವತ್ತು ಅವ್ರ ಫಲ ಇವತ್ತು ಎಲ್ಲರೂ ಬಂದು ಇವತ್ತು ನಮ್ಮ ಎಲ್ಲರೂ ಅವರ ಒಂದು ಪುಣ್ಯತಿಥಿಗೆ ಒಂದು ಪುಷ್ಪಾಂಜಲಿಯನ್ನು ಮಾಡಿ ಎಲ್ಲರೂ ಸ್ವಾಗತ.